ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi yojane ಯ ಇಪ್ಪತ್ತೊಂದನೇ ಕಂತಿನ ಹಣ ನಮ್ಗಳಿಗೆ ಬಂದೇ ಇಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನೀವಿಲ್ಲಿ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ, ಆದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ದಕ್ಕಿದ್ದಂಗೆ ಒಂಥರ ಉಲ್ಟಾ ಹೊಡಿತಾ ಇದ್ದಾರೆ. ಸೊ ನಾವು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಎಲ್ಲ ಹಾಕ್ಬಿಟ್ಟಿದೀವಿ, ಇನ್ನ ಬಾಕಿ ಇರೋದು ಕೇವಲ ಜೂನ್ ತಿಂಗಳದು, ಒಂದೇ ತಿಂಗಳು ಹಣ ನಮಗೆ ಬಾಕಿ ಉಳಿಸ್ಕೊಂಡಿರೋದು ನಾವು ಗೃಹಲಕ್ಷ್ಮಿಯರಿಗೆ ಕೊಡಬೇಕಾಗಿರೋದು ಅಂತ ಹೇಳಿ ಮೀಡಿಯಾದಲ್ಲೇ ಅವರು ಈ ರೀತಿಯಾಗಿ ಮಾತನ್ನ ಆಡ್ತಾ ಇರುವಂತದ್ದು. ಸೊ ಈಗ ನಾವು ನೀವು ಕೂತ್ಕೊಂಡು ಲೆಕ್ಕ ಹಾಕಬೇಕು, ಎಷ್ಟು ಕಂತು ನಮಗೆ ಬಂದಿದೆ, ಇನ್ನ ಎಷ್ಟು ಬಾಕಿ ಉಳಿದಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅವ್ರ ಲೆಕ್ಕದಲ್ಲಿ ಈಗ ಆಲ್ರೆಡಿ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ನಿಮ್ಮ ಲೆಕ್ಕದಲ್ಲಿ ಜನಗಳಿಗೆ ಬಂದಿರೋದು ಕೇವಲ ಇಪ್ಪತ್ತನೇ ಕಂತಿನವರೆಗೂ, ಹೌದಲ್ವಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಷಯವನ್ನ ನೀವು ತಿಳ್ಕೊಳ್ಳೇಬೇಕು, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಯಾಕೆ ಹಿಂಗ್ ಮಾಡ್ತಾ ಇದೆ ಸರ್ಕಾರ, ಈಗ ಆಲ್ರೆಡಿ ಕೊಟ್ಟಿದೀವಿ ಅಂತ ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಮ ಕಮೆಂಟ್ ಅಂತೂ ತುಂಬಾನೇ ಮುಖ್ಯ ಆಗಿರುತ್ತೆ. ಫಸ್ಟ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುವಂತ ವಿಡಿಯೋ ಇದು. ಅಂಡ್ ಅದ್ರ ಜೊತೆಗೆ ಇವತ್ತಿನ ಗೋಲ್ಡ್ ರೇಟ್ ಅಂದ್ರೆ ಚಿನ್ನದ ರೇಟ್ ಏನಿದೆ ಅಂತ ಪ್ರತಿದಿನ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ನನ್ನ ವಿಡಿಯೋದಲ್ಲಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಸೊ ನಾನು ಹಾಕೋ ಡ್ರೆಸ್ ಬಗ್ಗೆ ಕೂಡ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ ಮಹಿಳೆಯರು. ಸೊ ಈ ಡ್ರೆಸ್ ಕೂಡ ಮೀಶೋದಲ್ಲೇ ನಾನು ಪರ್ಚೇಸ್ ಮಾಡಿರೋದು. ಸೊ ಇದ್ರದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ನಾನು ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ. ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನಾನು ಕೊಟ್ಟಿರುವಂತ ಮೀಶೋ ಡ್ರೆಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವತ್ತು ನಾನು ವೇರ್ ಮಾಡಿರುವಂತ ಡ್ರೆಸ್ ನಿಮಗೂ ಕೂಡ ಸಿಗುತ್ತೆ. ಅಂಡ್ ತುಂಬಾ ಕಡಿಮೆ ದುಡ್ಡು, ಓಕೆನಾ? ತ್ರೀ ಪೀಸ್ ಸೆಟ್ ಬರುತ್ತೆ, ಪ್ಯಾಂಟು ಟಾಪು ವೇಲ್ ಬರುತ್ತೆ, ಸಖತ್ತಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಬೇಕಾದ್ರೆ ಲಿಂಕ್ ನ ಕೊಟ್ಟಿರ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆನೇ ಮಾತಾಡಬೇಡ. ನಿಮ್ಗಳ ಪ್ರಕಾರ ಈಗ Gruhalakshmi yojane ದುಡ್ಡು ಎಲ್ಲಿವರೆಗೂ ಬಂದಿದೆ? ನಲ್ವತ್ತು ಸಾವಿರ ರೂಪಾಯಿ ಬಂದಿದೆ, ಹೌದಲ್ವಾ? ಸೊ ನಲ್ವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಇಪ್ಪತ್ತನೇ ಕಂತಿನ ಹಣದವರೆಗೂ ಕೂಡ ಬಂದಿದೆ ಅಂತ ಹೇಳಿ ಅರ್ಥ. ಆಲ್ಮೋಸ್ಟ್ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನಗಳಿಗೆ ಇಪ್ಪತ್ತನೇ ಕಂತಿನವರೆಗೂ ಬಂದೇ ಇದೆ. ಕೆಲವೊಂದಿಷ್ಟು ಜನ ಎಲ್ಲಾದ್ರೂ ಉಳ್ಕೊಂಡಿದ್ದೀರಾ ಅಂದ್ರೆ ಅವ್ರುಗಳಿಗೆ ಹತ್ತೊಂಬತ್ತನೇ ಕಂತವರೆಗೂ ಬಂದಿದೆ ಅಂತ ಅನ್ಕೊಳ್ಳೋಣ. ಬಟ್ ಮೇನ್ಲಿ ನಿಮ್ಮೆಲ್ರಿಗೂ ಕೂಡ ಈಗ ಇಪ್ಪತ್ತನೇ ಕಂತಿನ ಹಣದವರೆಗೂ ಬಂದಿದೆ. ಬಟ್ ಇಲ್ಲಿ ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಧ್ಯಮದ ಮುಂದೆ ಯಾವ ತರ ವರದಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಯಾವ ಹಣವನ್ನು ಕೊಡಬೇಕಾಗಿಲ್ಲ, ಎಲ್ಲಾನು ಕ್ಲಿಯರ್ ಮಾಡಿದೀವಿ. ಸೊ ನಾವು ಉಳಿಸ್ಕೊಂಡಿರೋದು ಯಾವುದು? ಕೇವಲ ಜೂನ್ ತಿಂಗಳದು. ಜೂನ್ ತಿಂಗಳು ಹಣ ಅಂತ ಅಂದ್ರೆ ಯಾವಾಗ ಬರಬೇಕು? ಅದು ಜುಲೈ ತಿಂಗಳಿಗೆ ಬರಬೇಕು. ಸೊ ಈ ತಿಂಗಳು ಯಾವುದು? ಜುಲೈ ತಿಂಗಳಲ್ವಾ? ಸೊ ಇನ್ನು ಜುಲೈ ಸ್ಟಾರ್ಟ್ ಆಗಿ ಒಂದ್ ವಾರ ಆಗಿದೆ. ನಾವು ಎರಡನೇ ವಾರಕ್ಕೆ ಬಿಡುಗಡೆ ಮಾಡ್ತೀವಿ. ಹಣ ಈಗ ಆಲ್ರೆಡಿ ರೆಡಿ ಇದೆ. ಜುಲೈ ಹದಿನೈದನೇ ತಾರೀಕು ಮೇಲೆ ಜೂನ್ ತಿಂಗಳದ ಹಣ ಏನಿದೆಯೋ ಈ ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ನಾವು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಂತದ್ದು. ಸೊ ನಿಜವಾಗ್ಲೂ ಇದನ್ನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಕೋಪನೂ ಬರುತ್ತೆ, ಯಾಕೆ ಈ ತರ ಸುಳ್ಳು ಹೇಳ್ತಾ ಇದ್ದಾರೆ, ಯಾಕೆ ಈ ರೀತಿ ಉಲ್ಟಾ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಅಥವಾ ಮೇಡಮ್ ಏನಾದ್ರೂ ಕನ್ಫ್ಯೂಸ್ ಆಗಿ ಈ ತರ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಈಗ ನೀವು ಲೆಕ್ಕ ಹಾಕಿ, ಸೊ ತುಂಬಾ ಈಸಿಯಾಗಿ ಹೇಳ್ಕೊಟ್ಬಿಡ್ತೀನಿ. ಈಗ Gruhalakshmi yojane ಸ್ಟಾರ್ಟ್ ಆಗಿದ್ದು ಯಾವಾಗ? ಆಗಸ್ಟ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ, ಹೌದಲ್ವಾ? ಆಗಸ್ಟ್ ಹದಿನಾರನೇ ತಾರೀಕಲ್ಲಿ Gruhalakshmi yojane ಲಾಂಚ್ ಆಯಿತು. ಸೊ ಆಗಸ್ಟ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಅಂತ ಹೇಳಿದ್ರೆ ಈಗ ಆಗಸ್ಟ್ ಫಸ್ಟ್ ಕಂತಾಗಿರುತ್ತೆ. ಸೊ ಆಗಸ್ಟ್ ತಿಂಗಳದು ನಿಮ್ಗೆ ಫಸ್ಟ್ ಕಂತು ಯಾವಾಗ ಬಂತು? ಸೆಪ್ಟೆಂಬರ್ ತಿಂಗಳಿಗೆ ಬಂತು, ಹೌದಾ? ಸೊ ಅದು ಮೊದಲನೇ ಕಂತು, ಆಗಸ್ಟ್ದು ಸೆಪ್ಟೆಂಬರಿಗೆ ಬಂದಿದ್ದು ಫಸ್ಟ್ನೇ ಕಂತು. ಸೊ ಇಲ್ಲಿ ಲೆಕ್ಕ ಹಾಕಿ ತೋರಿಸ್ತೀನಿ ನೋಡಿ. ನಮ್ಮ ಪ್ರಕಾರ ಆಗಸ್ಟು ಸೆಪ್ಟೆಂಬರಿಗೆ ಬಂತು, ಸೆಪ್ಟೆಂಬರ್ದು ಅಕ್ಟೋಬರಿಗೆ ಬಂತು, ಅಕ್ಟೋಬರ್ದು ನವೆಂಬರಿಗೆ ಬಂತು, ನವೆಂಬರ್ದು ಡಿಸೆಂಬರಿಗೆ ಬಂತು, ಡಿಸೆಂಬರ್ದು ಜನವರಿ, ಜನವರಿದು ಫೆಬ್ರವರಿ, ಫೆಬ್ರವರಿದು ಮಾರ್ಚು, ಮಾರ್ಚ್ದು ಏಪ್ರಿಲ್ಲು, ಏಪ್ರಿಲ್ದು ಮೇ, ಮೇದು ಜೂನ್. ಓಕೆನಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಸ್ವಿಗೆ ಹತ್ತು ಕಂತು ಕಂಪ್ಲೀಟ್ ಆಯ್ತು. ಈಗ ಜೂನ್ದು ಜುಲೈಗೆ ಕೊಡಬೇಕು, ಜುಲೈದು ಆಗಸ್ಟಿಗೆ ಕೊಡಬೇಕು, ಆಗಸ್ಟು ಸೆಪ್ಟೆಂಬರಿಗೆ ಕೊಡಬೇಕು, ಸೆಪ್ಟೆಂಬರ್ದು ಅಕ್ಟೋಬರಿಗೆ ಕೊಡಬೇಕು, ಅಕ್ಟೋಬರ್ದು ನವೆಂಬರಿಗೆ ಕೊಡಬೇಕು, ನವೆಂಬರ್ದು ಡಿಸೆಂಬರಿಗೆ ಕೊಡಬೇಕು. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ಗೆ ಹದಿನಾರು ಕಂತು ಕಂಪ್ಲೀಟ್ ಆಯ್ತು, ಹೌದಲ್ವಾ? ಓಕೆ, ಸೊ ಈಗ ಡಿಸೆಂಬರ್ದು ಜನವರಿಗೆ ಕೊಡಬೇಕು, ಜನವರಿದು ಫೆಬ್ರವರಿಗೆ ಕೊಡಬೇಕು, ಫೆಬ್ರವರಿದು ಮಾರ್ಚಿಗೆ ಕೊಡಬೇಕು, ಮಾರ್ಚು ಏಪ್ರಿಲಿಗೆ ಕೊಡಬೇಕು. ಎಷ್ಟಾಯ್ತು? ಮಾರ್ಚು ಏಪ್ರಿಲಿಗೆ ಕೊಡಬೇಕು, ಓಕೆನಾ? ಕೊಟ್ಟಿದ್ದಾರೆ. ಅಲ್ಲಿಗೆ ಇಪ್ಪತ್ತು ಕಂತು ಮಾತ್ರ ಅವರು ಕೊಟ್ಟಿರೋದು ನನ್ನ ಪ್ರಕಾರ, ಓಕೆನಾ? ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಕುತ್ಕೊಂಡು ಕರೆಕ್ಟಾಗಿ ಲೆಕ್ಕ ಮಾಡಿ. ಇಲ್ಲಿ ಎಷ್ಟುವರೆಗೂ ಬಂದಿದೆ? ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಅಂದ್ರೆ ಮಾರ್ಚು ಏಪ್ರಿಲಿಗೆ ಕೊಟ್ಟಿದ್ದಾರೆ. ಸೊ ಇನ್ನ ಬಾಕಿ ಎಷ್ಟು ಕೊಡಬೇಕು ನಮ್ಮ ನಿಮ್ಮ ಪ್ರಕಾರ? ಏಪ್ರಿಲ್ದು ಮೇ ಕೊಡಬೇಕು, ಹೌದಾ? ಮೇದು ಜೂನಿಗೆ ಕೊಡಬೇಕು, ಹೌದಾ? ಜೂನ್ದು ಜುಲೈ ಕೊಡಬೇಕು. ಈಗ ನನ್ನ ಪ್ರಕಾರ ಇನ್ನು ಮೂರು ತಿಂಗಳ ಹಣ ಆರು ಸಾವಿರ ರೂಪಾಯಿ, ಅಲ್ಲಿಗೆ ಇಪ್ಪತ್ತೊಂದನೇ ಕಂತು, ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು, ಈ ಮೂರು ಕಂತು ಹಣ ಕಾಂಗ್ರೆಸ್ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ, ಹೌದಲ್ವಾ? ಈಗ ನಿಮ್ಗೂ ಗೊತ್ತು, ಇಪ್ಪತ್ತನೇ ಕಂತು ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ ಬಂದಿರೋದು. ನೀವು ಯಾರಾದ್ರೂ ಹೇಳ್ತೀರಾ ನನಗೆ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಬಂದಿದೆ, ನಲ್ವತ್ತೆರಡು ಸಾವಿರ ರೂಪಾಯಿ ಬಂದಿದೆ ಒಟ್ಟಿಗೆ ಅಂತ? ಯಾರಿಗಾದ್ರೂ ನಿಮಗೆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದ್ರೆ ನಮ್ಮ ಸಚಿವೆ ಅಂದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇರೋದು ಇದನ್ನೇ, ಓಕೆನಾ? ನಾವ್ ಎಲ್ಲ ಕಂತು ಕ್ಲಿಯರ್ ಮಾಡಿದೀವಿ, ಕೇವಲ ಜೂನ್ದು ಜುಲೈ ಕೊಡ್ಬೇಕಂತೆ ಅಷ್ಟೇ ಅವ್ರು ಹೇಳ್ತಾ ಇರೋದು. ಅಲ್ಲಿಗೆ ಏಪ್ರಿಲ್ದು ಮೇದು ಹೋಯ್ತು, ಮೇದು ಜೂನಿಗೆ ಕೊಡ್ಬೇಕಾಗಿದ್ದು ಎಗ್ರಿಸಿದ್ರು, ಜೂನ್ದು ಜುಲೈ ಇದೊಂದು ಕಂತು ಹೇಳ್ತಾ ಇದ್ದಾರೆ ಅವರು. ಇಪ್ಪತ್ತೊಂದು ಇಪ್ಪತ್ತೆರಡು ಇಲ್ವಂತೆ, ಎಲ್ಲ ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಮಾಧ್ಯಮದ ಮುಂದೆ ಅವರು ಮೊನ್ನೆ ಉತ್ತರವನ್ನ ಕೊಟ್ಟಿರುವಂತದ್ದು. ಇದ್ರ ಬಗ್ಗೆ ಭಾರಿ ಚರ್ಚೆ ನಡೀತಾ ಇದೆ. ಸೊ ನನ್ಗನ್ಸೋ ಪ್ರಕಾರ ಈಗ ಕನ್ಫ್ಯೂಷನ್ ಆಗಿತ್ತು ಅಂತ ಹೇಳಿದ್ರೆ ಅವ್ರು ಕರೆಕ್ಟ್ ಆಗಿ ಅವರೇ ಅಪ್ಡೇಟ್ ತಗೋಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನಲ್ಲಿ ಅವ್ರ ಅಂಡರ್ ಅಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇರ್ತಾರೋ ಅವ್ರ ಹತ್ರ ಅಪ್ಡೇಟ್ ತಗೊಂಡು ಇವ್ರು ಹೇಳ್ಬೇಕು. ಯಾಕೆಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಬರೀ ಇದೊಂದೇ ಕೆಲಸ ಇರೋದಿಲ್ಲ, ಅವರು ಸಚಿವೆ ಆಗಿರೋದ್ರಿಂದ ಹಲವಾರು ಕೆಲಸ ಇರುತ್ತೆ, ಬ್ಯುಸಿ ಇರ್ತಾರೆ, ಟೆನ್ಷನ್ ಇರುತ್ತೆ, ಹತ್ಕೊಂಡ್ರೆ ಕರೆಕ್ಟಾಗಿ ಅಪ್ಡೇಟ್ ತಗೊಂಡು ಹೇಳ್ಬೇಕು. ಅಂತದ್ರಲ್ಲಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಪ್ರತಿ ತಿಂಗಳು ಪ್ರತಿ ಬಾರಿ ನನಗೆ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಯಾಕೆ ಯಾವಾಗ್ಲೂ Gruhalakshmi yojane ಬಗ್ಗೆ ನೀವು ಕೇಳ್ತೀರಾ, ನಾವು ಕರೆಕ್ಟಾಗಿ ಕೊಡ್ತಾ ಇದೀವಿ, ನೀವು ಕರೆಕ್ಟಾಗಿ ಅಪ್ಡೇಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮಾಧ್ಯಮದವ್ರನ್ನೇ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನೋ ಕನ್ಫ್ಯೂಷನ್ ಆಗಿದೆ ಅನ್ಸುತ್ತೆ, ನಾನು ಎಲ್ಲನೂ ಕೊಟ್ಟಿದ್ದೀನಿ, ಕೇವಲ ಜೂನ್ದು ಜುಲೈಗೆ ಬರ್ಬೇಕು, ಇನ್ನು ಒಂದೇ ತಿಂಗಳು ಹಣ ಬರ್ಬೇಕಾಗಿರೋದು ಅಂತ ಹೇಳಿ ಅವ್ರು ಹೇಳ್ತಾ ಇರುವಂತದ್ದು. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈಗ ನಾನು ಹೇಳ್ತಾ ಇರೋದು ಕರೆಕ್ಟಾ ಅಥವಾ ಮೇಡಮ್ ಉತ್ತರ ಕೊಟ್ಟಿರೋದೇ ಕರೆಕ್ಟಾ ಅನ್ನೋದನ್ನ ಕಮೆಂಟ್ ಮಾಡಿ. ಅಥವಾ ನಾನೇ ಏನಾದ್ರೂ ಕನ್ಫ್ಯೂಷನ್ ಆಗ್ತಾ ಇದ್ದೀನಾ ಅಂತ ನನಗೆ ಡೌಟ್ ಬರ್ತಾ ಇದೆ, ಎಲ್ಲಾದ್ರೂ ಅವರೇ ಹೇಳಿರೋದೇ ಕರೆಕ್ಟಾ ಅಂದ್ಬಿಟ್ಟು. ಬಟ್ ಇಲ್ಲ, ನಿಮ್ಗೂ ಕೂಡ ಗೊತ್ತಿರುತ್ತೆ, ಬಟ್ ನೀವು ಒಂದ್ಸತಿ ಲೆಕ್ಕ ಹಾಕ್ಬಿಟ್ಟು ಕಮೆಂಟ್ ಮಾಡಿ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರನೇ ಕಂತು ಅಂದ್ರೆ ಏಪ್ರಿಲ್ದು ಮೇಗೆ, ಮೇದು ಜೂನ್ದು, ಜೂನ್ದು ಜುಲೈದು, ಸೊ ಮೂರು ಬರಬೇಕು ಅಂತ ನನ್ನ ಅನಿಸಿಕೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರೀಲೇಬೇಡಿ. ನೀವೆಷ್ಟು ಜನ ಅತಿ ಹೆಚ್ಚು ಜನ ಕಮೆಂಟ್ ಮಾಡ್ತೀರೋ ಅಷ್ಟು ಬೇಗ ಬೇಗ ಈ ವಿಡಿಯೋ ಸರ್ಕಾರಕ್ಕೆ ಖಂಡಿತವಾಗ್ಲೂ ರೀಚ್ ಆಗತ್ತೆ, ಓಕೆನಾ? ಸೊ ಆಮೇಲೆ ಅವರೇ ಕರೆಕ್ಟಾಗಿ ಅಪ್ಡೇಟ್ ತಗೋತಾರೆ, ನಾವೆಲ್ಲಿ ತಪ್ಪು ಮಾಡಿದೀವಿ ಅಥವಾ ನಾವೇ ಏನಾದ್ರೂ ಕನ್ಫ್ಯೂಷನ್ ಆಗಿ ಈ ಎರಡು ತಿಂಗಳನ್ನ ನಾವು ಮಿಸ್ ಮಾಡ್ಬಿಟ್ವಾ ಜನಗಳಿಗೆ ಕೊಡೋದನ್ನ ಅಂತ ಹೇಳ್ಬಿಟ್ಟು. ನೀವು ಕಮೆಂಟ್ ಮಾಡದೆ ಸುಮ್ಮನೆ ಕೂತಿದ್ರೆ ಖಂಡಿತವಾಗ್ಲೂ ವಿಡಿಯೋ ಶೇರ್ ಆಗಲ್ಲ. ಅಂಡ್ ನೀವು ಈ ವಿಡಿಯೋನ ದಯವಿಟ್ಟು ತುಂಬಾ ಜನಗಳಿಗೆ ಶೇರ್ ಮಾಡಿ ಅಂಡ್ ಪುಟ್ಟದೊಂದು ಲೈಕ್ ಮಾಡಿ ನಮ್ಮ ವಿಡಿಯೋಗೆ, ಅಷ್ಟೇ ನಾನು ಕೇಳೋದು. ಸೊ ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ಬೇಗ ಬೇಗ ಈ ವಿಡಿಯೋ ರೀಚ್ ಆಗುತ್ತೆ ಬೇರೆ ಜನಗಳಿಗೆ, ಆಯ್ತಾ? ನಿಜವಾಗ್ಲೂ ಇದು ತುಂಬಾ ಬೇಜಾರಿನ ವಿಷಯ. ಎಷ್ಟೋ ಜನ ಈಗ ನೀವೆಲ್ಲರೂ ಕಾಯ್ತಾ ಕೂತಿದ್ದೀರಾ, ಇಪ್ಪತ್ತೊಂದನೇ ಕಂತಿನ ಕೊಡ್ತಾರೆ, ಇಪ್ಪತ್ತೆರಡನೇ ಕಂತು ಮೇ ಬಿ ಒಟ್ಟಿಗೆ ಹಾಕ್ತಾರೇನೋ, ಇಷ್ಟು ದಿನ ತಡ ಮಾಡಿದ್ದಾರೆ, ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಅನ್ಬಿಟ್ಟು. ಇವರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಇಲ್ವೇ ಇಲ್ಲ, ಎಲ್ಲಾನು ಹಾಕ್ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಕೇವಲ ಒಂದ ಐದ್ ಸಾವಿರ ಹತ್ತು ಸಾವಿರ ಜನ ಹೇಳ್ಬಿಡ್ಲಿ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಬಂದಿದೆ ಅಂದ್ರೆ ನಲ್ವತ್ತೆರಡು ಸಾವಿರ ಅಥವಾ ನಲ್ವತ್ನಾಲ್ಕು ಸಾವಿರ ರಿಸೀವ್ ಆಗಿದೆ ಸರ್ಕಾರದಿಂದ ಅನ್ಬಿಟ್ಟು. ಖಂಡಿತ ಇಲ್ಲ, ಮೇ ಬಿ ಒಂದ್ ಸಾವಿರ ಜನನೂ ಸಿಗಲ್ಲ ಇಲ್ಲಿ. ಅವ್ರ ಪ್ರಕಾರ ಎಲ್ರಿಗೂ ಹಾಕಿದೀವಿ, ಇನ್ನು ಒಂದ್ ತಿಂಗಳು ಬಾಕಿ ಇದೆ ಅಂತ ಅವ್ರು ಹೇಳ್ತಾರೆ. ನಮ್ಮನ್ನ ಮತ್ ಮತ್ತೆ ಈ ತರ ಪ್ರಶ್ನೆ ಮಾಡಕ್ ಬರಬೇಡಿ ಅಂತ ಹೇಳಿ ಸ್ವಲ್ಪ ಕೋಪ ಕೂಡ ಮಾಡ್ಕೊಂಡ್ರು ಅವರು. ನಾವು ಕರೆಕ್ಟಾಗಿ ಹಾಕೊಂಡು ಹೋಗಿದೀವಿ, ಪ್ರೂಫ್ ತಗೊಬನ್ನಿ ಹಂಗಾದ್ರೆ ಯಾರಿಗ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ತಿಳ್ಕೊಂಡು ಮಾತಾಡಿ, ನೀವು ಎಲ್ಲನೂ ನಾವು ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರಿಗೆ ಅವರು ಒಂಥರ ತುಂಬಾ ಜೋರ್ ಮಾಡಿ ಮಾತಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವು ಧ್ವನಿ ಎತ್ತಬೇಕು, ಓಕೆನಾ? ಸೊ ನಿಮ್ಗೆ ಏನ್ ಅನ್ಸುತ್ತೋ ಹಂಗಂತ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಬೇಡಿ. ಸೊ ಒಳ್ಳೆ ರೀತಿನಲ್ಲೇ, ಸೊ ಇದು ತಪ್ಪು ಇದು ಸರಿ ಅಥವಾ ಎಷ್ಟು ಕಂತು ಬರಬೇಕು ಆ ತರದಲ್ಲಿ ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಬಗ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾವುಗಳು ಬೈಯೋದೇನ್ ಬೇಡ, ಯಾಕಂದ್ರೆ ಪಾಪ ಇಷ್ಟು ಕಂತು ಕೊಟ್ಟವರು ಇನ್ ಎರಡ್ ತಿಂಗಳಿಗೆ ಅವ್ರು ಯಾವತ್ತೂ ಮೋಸ ಮಾಡಲ್ಲ. ಮೇ ಬಿ ಅವ್ರು ಕನ್ಫ್ಯೂಷನ್ ಆಗಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ, ಓಕೆನಾ? ಸೊ ಈಗ ಸದ್ಯಕ್ಕೆ ಅವ್ರು ಹೇಳಿರೋ ಪ್ರಕಾರ ಈಗ ಆಲ್ರೆಡಿ ಹಣಕಾಸು ಇಲಾಖೆ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಹಣ ನಮಗೆ ಆಲ್ರೆಡಿ ಬಿಡುಗಡೆ ಆಗಿದೆ. ಜೂನ್ ತಿಂಗಳದ್ದು ಒಂದೇ ನಮ್ದು ಬಾಕಿ ಇರೋದಲ್ವಾ, ಅದನ್ನ ಜುಲೈ ಎರಡನೇ ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ನಿಮ್ಮ ಪ್ರಕಾರ ಜುಲೈ ಎರಡನೇ ವಾರ ಅಂತಂದ್ರೆ ಜುಲೈ ಹದಿನೈದನೇ ತಾರೀಕು, ಇವತ್ತು ಏಳನೇ ತಾರೀಕಲ್ವಾ, ಇನ್ನೂ ಒಂದು ವಾರ ಟೈಮ್ ಇದೆ. ಇನ್ನೊಂದು ವಾರ ಬಿಟ್ಬಿಟ್ಟು ಹಣ ಎರಡ್ ಸಾವಿರ ರೂಪಾಯಿ ನಿಮ್ಮಗಳ ಖಾತೆಗೆ ಕ್ರೆಡಿಟ್ ಆಯ್ತು ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮ ಪ್ರಕಾರ ಕೇವಲ ಇಪ್ಪತ್ತೊಂದನೇ ಕಂತು, ಓಕೆನಾ? ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ಯಾವುದು ಇಪ್ಪತ್ತ್ ಮೂರನೇ ಕಂತು ಅವ್ರು ಹೇಳ್ತಾ ಇರೋದು, ನಾವು ಬಿಡುಗಡೆ ಮಾಡ್ತಿರೋದು ಈಗ ಇಪ್ಪತ್ತ್ ಮೂರನೇದು ಅಂದ್ಬಿಟ್ಟು, ಓಕೆನಾ? ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಕ್ಲಾರಿಟಿ ನಾವುಗಳು ತಗೊಳ್ಳೇಬೇಕು. ಇಲ್ಲ ಅಂತಂದ್ರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಂಗೆ ಮೈನಸ್ ಆಗ್ಬಿಡುತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಸಿಕ್ತು ಅಂತ ಹೇಳಿದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದಾಗಿತ್ತು Gruhalakshmi ಬಗ್ಗೆ ವಿಡಿಯೋ. ಸೊ ನೆಕ್ಸ್ಟ್ ಚಿನ್ನದ ರೇಟ್ ನೋಡೋದಕ್ಕಿಂತ ಮುಂಚೆ, ಸೊ ಇವತ್ತು ಆಲ್ರೆಡಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಮೈಸೂರು ಸಿಲ್ಕ್ ಸ್ಯಾರಿ ಬಗ್ಗೆ. ತುಂಬಾನೇ ಕಡಿಮೆ ದುಡ್ಡು, ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ semi Mysore crepe silk sari ಅಂತ ಹೇಳ್ಬಿಟ್ಟು. ಅಂಡ್ ತುಂಬಾ ಒಳ್ಳೆ ಒಳ್ಳೆ ಡ್ರೆಸ್ ಕಲೆಕ್ಷನ್ಸ್ ಇದೆ, ಲೆಗಿನ್ಸ್ ಪ್ಯಾಂಟ್ ಕಲೆಕ್ಷನ್ಸ್ ಇದೆ ಮೀಶೋದಲ್ಲಿ, ಓಕೆನಾ? ಸೊ ಅದ್ರದ್ದು ಕೂಡ ಲಿಂಕ್ನ ನಾನು ಇವತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈಗ ಆಲ್ರೆಡಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಒಂದ್ಸತಿ ವಿಡಿಯೋನ ನೋಡಿ. ಸೊ ಅದರಲ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲ ಡ್ರೆಸ್ಸು ಸ್ಯಾರಿಗಳದ್ದು ಲಿಂಕ್ ಕೊಟ್ಟಿರ್ತೀನಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲಲ್ಲಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ಪರ್ಚೇಸ್ ಮಾಡಿ, ಅಥವಾ ಜಸ್ಟ್ ವಿಡಿಯೋ ನೋಡ್ತೀರಾ ಅಂತಂದ್ರೆ ನೋಡಿ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಓಕೆನಾ? ಸೊ ಹಾಗಾದ್ರೆ ನೆಕ್ಸ್ಟ್ ಇವಾಗ ಚಿನ್ನದ ರೇಟ್ ಬಗ್ಗೆ ಮಾತಾಡ್ಬಿಡೋಣ. ಸೊ ಇವತ್ತಿನ ಚಿನ್ನದ ರೇಟ್ ಪ್ರೆಸೆಂಟ್ ಏನಪ್ಪಾ ಇದೆ ಅಂತ ಹೇಳಿದ್ರೆ ಎಂಟು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಇದೆ ಪರ್ ಗ್ರಾಮ್, ಓಕೆನಾ? ಸೊ ಈಗ ಆಷಾಢ ಆಗಿರೋದ್ರಿಂದ ಇಷ್ಟು ಕಡಿಮೆ ಇದೆ. ಸೊ ದಿನೇ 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 ಚಿನ್ನದ ರೇಟು ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಈಗ ಆಲ್ರೆಡಿ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿವರೆಗೂ ಹೋಗಿತ್ತು. ಈಗ ಆಷಾಢ ಅಂತ ಹೇಳ್ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಡೌನ್ ಆಗ್ತಾ ಇದೆ, ತುಂಬಾ ಏನ್ ಡೌನ್ ಆಗಿಲ್ಲ, ಎಂಟು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಇದೆ. ಸೊ ಇಷ್ಟೇ, ಎಂಟು ಸಾವಿರದ ಒಂಬೈನೂರ ನಲ್ವತ್ತು, ಒಂಬತ್ತು ಸಾವಿರ, ಒಂಬತ್ತು ಸಾವಿರದ ಐವತ್ತು, ಸೊ ಇಷ್ಟರಲ್ಲೇ ಇದೆ, ಮತ್ತೆ ಜಾಸ್ತಿ ಕಡಿಮೆ ಆಗ್ತಾ ಇಲ್ಲ, ಇಷ್ಟಿದೆ. ಆಷಾಢ ಮುಗೀತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಹತ್ತು ಸಾವಿರ ದಾಟುತ್ತೆ ಈಗಲೇ ಚಿನ್ನದ ರೇಟು. ಸೊ ಯಾರಾದ್ರೂ ಚಿನ್ನ ತಗೋಬೇಕು ಅಂತ ಇದ್ದೀರಾ ಅಂತ ಹೇಳಿದ್ರೆ ಆದಷ್ಟು ಈಗ ಆಷಾಢದಲ್ಲೇ ತಗೊಂಡ್ರೆ ಬೆಟರು, ಸ್ವಲ್ಪ ಕಡಿಮೆ ಆಗುತ್ತೆ. ಈ G S T, making charges, wastage ಎಲ್ಲ ಲೆಕ್ಕ ಹಾಕೊಂಡು ಕೂತ್ಕೊಂಡ್ವಿ ಅಂತ ಹೇಳಿದ್ರೆ ಒಂದು ಗ್ರಾಮ್ಗೆ ಮಿನಿಮಮ್ ಅಂತ ಅಂದ್ರು ಒಂದು ಹತ್ತುವರೆ ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಬೀಳುತ್ತೆ. ಕಿವಿಗೊಂದ್ ಜೊತೆ ವಾಲೆ ತಗೋಬೇಕು ಅಂತ ಅಂದ್ರು ಒಂದ್ ಮೂರ್ ಗ್ರಾಮಿಗೆ ನಾವು ಒಂದ್ ನಲ್ವತ್ತೈದು ಸಾವಿರ ರೂಪಾಯಿ ದುಡ್ಡು ತಗೊಂಡು ಹೋಗಿರ್ಬೇಕು. ಸೊ ಇನ್ನು ಮದುವೆ ಮಾಡೋದು ಇನ್ ಯಾವ ತರನೋ, ನೂರು ಗ್ರಾಮ್ ಒಡವೆ ಮಾಡಿಸ್ಬೇಕು ಅಂದ್ರೆ ಒಂದ್ ಹತ್ತು ಹನ್ನೊಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸೊ ಆದಷ್ಟು ಇನ್ನೂ ಕಡಿಮೆ ಆಗುತ್ತೇನೋ ಇನ್ನೂ ಕಡಿಮೆ ಆಗುತ್ತೇನೋ ಅಂತ ವೆಯ್ಟ್ ಮಾಡ್ಕೊಂಡು ಕುತ್ಕೋಬೇಡಿ. ಇದೇ ಒಂದು ಬೆಸ್ಟ್ ಟೈಮ್ ನಿಮ್ಗೆ ಆಷಾಢ. ಯಾರಾದ್ರೂ ತಗೊಳ್ಳೋರಿದ್ರೆ ಈಗಲೇ ನಿಮ್ಮ ಏನ್ ಕೂಡಿಟ್ಟಿರ್ತೀರಾ ಚಿನ್ನಕ್ಕೆ ಅಂತ ಹೇಳ್ಬಿಟ್ಟು ಹೂಡಿಕೆ ಮಾಡೋದು ಬೆಸ್ಟ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಡ್ ಮನೆ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ, ಸರ್ಕಾರದಿಂದ ಮನೆ ಕೊಡ್ತಾರಂತೆ ಮನೆ ಕೊಡ್ತಾರಂತೆ ಹೇಳಿ ಅನಿತಾ, ನೀವು ಹೇಳಿದ್ರೆ ನಮಗೆ ಕ್ಲಾರಿಟಿ ಸಿಗುತ್ತೆ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಸಿಕ್ಕಿದೆ ನನಗೆ. ಕಂಪ್ಲೀಟ್ ಆಗಿ ನಾನು ರಿಸರ್ಚ್ ಮಾಡ್ತೀನಿ, ಫುಲ್ ಇನ್ಫಾರ್ಮೇಶನ್ ಸಿಕ್ಕಾಗ ಖಂಡಿತವಾಗ್ಲೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.